ಇನ್ನು Tumkur ನಗರಕ್ಕೆ ಏನಾದರೂ IT BT ಕಂಪನಿಗಳು ಬರುವಂತಹ ಸಾಧ್ಯತೆ ಇದೆಯಾ? ಇಂತಹದೊಂದು ಇದೀಗ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ ತುಮಕೂರಿನ ಜನರಲ್ಲಿ. ಬಗ್ಗೆ ಬ್ರೇಕಿಂಗ್ ಇದೆ. Tumkur ನಗರದಲ್ಲಿ IT BT ಕಂಪನಿಗಳ ಸ್ಥಾಪನೆಗೆ ಇದೀಗ ಚಿಂತನೆಯನ್ನ ನಡೆಸಲಾಗ್ತಿರುವಂತಹದ್ದು. IT BT ಕಂಪನಿಗಳಲ್ಲಿ ಕೆಲಸ ಮಾಡಲಿಕ್ಕೆ ಬೆಂಗಳೂರಿಗೆ ಪ್ರತಿನಿತ್ಯ ಕೂಡ ಸುಮಾರು 50,000 ಜನರು ಪ್ರಯಾಣವನ್ನ ಮಾಡ್ತಾರೆ. ಏನು IT BT company ಸೇರಿದಂತೆ ಇತರೆ ಕೆಲಸಗಳು ಕೂಡ ಭೇಟಿಯನ್ನ ಕೊಡ್ತಕ್ಕಂತಹದ್ದು. Tumkur ಜಿಲ್ಲೆಯಲ್ಲೇ IT BT ಕಂಪನಿಗಳು ಸ್ಥಾಪನೆ ಆಗೋದ್ರಿಂದಾಗಿ ಸಾಕಷ್ಟು ಅನುಕೂಲ ಇದೆ ಎನ್ನುವಂತ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ. ಉದ್ಯಮಿಗಳ ಸಭೆ ಮಾಡಬೇಕು ಅಂತೇಳಿ ಕೈಗಾರಿಕಾ ಸಂಸ್ಥೆ ಇದೀಗ ಸಭೆಯನ್ನು ಒತ್ತಾಯವನ್ನು ಮಾಡಿದೆ. ರಾಜ್ಯದಲ್ಲಿ IT BT ಕಂಪನಿಗಳು ಸ್ಥಾಪನೆ ಆದರೆ ಕ್ಲಸ್ಟರ್ಗಳ ನಿರ್ಮಾಣ ಆಗ್ತಕ್ಕಂತಹದ್ದು. Tumkur ನಗರದಲ್ಲಿ ಇದೀಗ IT BT ಕಂಪನಿಗಳ ಸ್ಥಾಪನೆಗೆ ಒತ್ತಾಯ ಕೇಳಿಬಂದಿತ್ತು. ಹೀಗಾಗಿ ಅದು ಕೂಡ ಆಗ್ತಕ್ಕಂತ ಎಲ್ಲ ಒಂದ್ ಕಡೆ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ರಾಜ್ಯದಲ್ಲಿ IT BT ಕಂಪನಿಗಳನ್ನು ಸ್ಥಾಪನೆ ಮಾಡಲಿಕ್ಕೆ ಕ್ಲಸ್ಟರ್ಗಳನ್ನ ಈಗಾಗಲೇ ನಿರ್ಮಾಣ ಮಾಡಲಾಗಿರ್ತಕ್ಕಂತಹದ್ದು. ಮೈಸೂರು, ಮಂಗಳೂರು, ಬೆಳಗಾವಿ, ಗುಲ್ಬರ್ಗ, ಹಾಗೆ ಹುಬ್ಬಳ್ಳಿ, ಹಾಗೆ ಅದ್ರ ಜೊತೆಗೆ Tumkur ಕೂಡ ಇದೀಗ ಈ ಒಂದು ಕ್ಲಸ್ಟರ್ಗಳ ವ್ಯಾಪ್ತಿಗೆ ಸೇರ್ಕೊಂಡಿರ್ತಕ್ಕಂತಹದ್ದು. IT BT ಸಂಸ್ಥೆಗಳ CEO Sanjeev Gupta ಇತ್ತೀಚೆಗಷ್ಟೇ ಕೂಡ ತುಮಕೂರಿನ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಅವರನ್ನ ಭೇಟಿ ಮಾಡಿ ಮಾತುಕತೆಯನ್ನ ಕೂಡ ನಡೆಸಿದ್ದಾರೆ. ವಸಂತ ನರಸಾಪುರ ಫುಡ್ ಪಾರ್ಕ್ ಹಾಗೆ ಹಲವಾರು ಭಾಗಗಳಿಗೆ ಭೇಟಿಯನ್ನ ಕೊಟ್ಟಿರುವಂತಹದ್ದು. Tumkur ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಗ್ರಂಥಾಲಯದ ಎರಡನೇ ಅಂತಸ್ತು ಸೇರಿದಂತೆ ಸ್ಟೇಡಿಯಂ ಸಮೀಪ ಹಾಗೆ SIT ಕಾಲೇಜ್ನವರು ಕೂಡ ಒಂದು ಸ್ಥಳವನ್ನ ಒಂದು IT BT ಕಂಪನಿಗಾಗಿ ತೋರಿಸಿರ್ತಕ್ಕಂತಹದ್ದು. ಊರಾಚೆ ಮಾಡೋದಕ್ಕಿಂತ ನಗರ ಪ್ರದೇಶದಲ್ಲೇ ಕೂಡ ಮಾಡಬೇಕು ಅನ್ನುವಂತಹದ್ದು ಅವರ ಅಭಿಪ್ರಾಯ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಜೊತೆಗೆ ಸ್ವಂತ ಬಿಲ್ಡಿಂಗ್ ಗಿಂತ ಸುಮಾರು 20 ವರ್ಷಗಳ, 15 ವರ್ಷಗಳಿಗೆ ಅಥವಾ 10 ವರ್ಷಗಳಿಗೆ ಲೇಸನ್ನು ಹಾಕಿಸ್ಕೊಂಡು ಕೆಲಸವನ್ನ ಮಾಡ್ತಕ್ಕಂತಹದ್ದು, ಉದ್ಯಮವನ್ನ ನಡೆಸ್ತಕ್ಕಂತಹದ್ದು ಅವರ ಅಭಿಪ್ರಾಯ ಕೂಡ ವ್ಯಕ್ತವಾಗ್ತಾ ಇದೆ. Tumkur ಜಿಲ್ಲೆಯಲ್ಲಿ ಮಾಡೋದಕ್ಕೆ ಉತ್ಸುಕತೆ ತೋರಿದ್ದಾರೆ. ಬಹುತೇಕವಾಗಿ Tumkur ಜಿಲ್ಲೆಯಲ್ಲಿ IT BT ಕಂಪನಿಗಳು ತಲೆ ಎತ್ತಕ್ಕಂತಹದ್ದು ಶತಸಿದ್ಧ ಅನ್ನುವಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ TJ Girish.
ಒಂದು CEO ಸುಮಾರು ನಮ್ಮ ಚೇಂಬರ್ ಆಫ್ ಕಾಮರ್ಸಿಂದ ಈ ಸ್ಮಾರ್ಟ್ ಸಿಟಿ ಅನೌನ್ಸ್ ಆದಾಗ ಮತ್ತು ಆ ಇದರಿಂದನೂ ನಾವೊಂದು ಇಲ್ಲಿ IT BT ಆಗಬೇಕು ತುಮಕೂರಿನಲ್ಲಿ. ತುಮಕೂರಿಂದ ಭಾಳಷ್ಟು ಜನ ಡೈಲಿ ಒಂದು ಮುಂಚೆ ನಾವು 20-25 ಸಾವಿರ ಹೇಳಿವು, ಈಗ ಒಂದು 50,000 ಜನ ಡೈಲಿ ಬೆಂಗಳೂರಿಗೆ ಓಡಾಟ ಮಾಡ್ತಾಯಿದ್ದಾರೆ. ಸ್ಥಳದಲ್ಲೇ ಆದರೆ ಭಾಳ ಅನುಕೂಲ ಆಗುತ್ತೆ. ಇಲ್ಲಿ ಇನ್ವೆಸ್ಟರ್ಸ್ನ ಕರಿಬೇಕು, ಇನ್ವೆಸ್ಟರ್ಸ್ ಮೀಟಿಂಗ್ನ ತುಮಕೂರಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೊಂದು ಸರ್ಕಾರದ ಲೆವೆಲಲ್ಲಿ ಕೇಳಿದ್ವು. ಇತ್ತೀಚೆಗೆ ಒಂದು IT BT ಕಂಪ್ನಿಗಳನ್ನ ಮಾಡೋದಕ್ಕೆ ಕ್ಲಸ್ಟರ್ ಅಂತೇಳ್ಬಿಟ್ಟು ಒಂದು 6 ಕ್ಲಸ್ಟರ್ನ ನಮ್ಮ ಕರ್ನಾಟಕದಲ್ಲಿ ಮಾಡ್ತಾಯಿದ್ದಾರೆ. ಮೈಸೂರು, ಮಂಗಳೂರು, ಬೆಳಗಾಂ, ಹುಬ್ಳಿ, ಗುಲ್ಬರ್ಗ ಆ್ಯಂಡ್ Tumkur. ಒಂದು 3-4 ಕಡೆ ಆಲ್ರೆಡಿ ಚಾಲನೆ ಸಿಕ್ಕಿದೆ. ಈಗ ಕೆಲವು ಒಂದು 2-3 ದಿವಸದಿಂದ ನಮ್ಮ Tumkur DC ಅವರ ಅಧ್ಯಕ್ಷತೆಯಲ್ಲಿ ಸಂಜೀವ್ ಗುಪ್ತಾ ಅಂತ ಆ IT BT ಆ ಸಂಸ್ಥೆಯ ಒಂದು CEO ಅವರ ಟೀಮ್ ಜೊತೆ ಬಂದಿದ್ದರು. ಇಲ್ಲಿ KIADB DAC ಅವ್ರ ಜೊತೆ ಮತ್ತು ನಮ್ಮ ಚೇಂಬರ್ ಆಫ್ ಕಾಮರ್ಸು ನಮ್ಮ ಅಧ್ಯಕ್ಷರಾದ ಕುರಂದ್ವಾಡ ಅವ್ರನ್ನೂ ಇನ್ವೈಟ್ ಮಾಡಿ ನಾನು ಅದರಲ್ಲಿ ಪಾಲ್ಗೊಂಡಿದ್ದೆ. ನಮ್ಮ ಟೀಮನ್ನು ಅಲ್ಲಿ ಒಂದು ಪ್ರಿಲಿಮಿನರಿ ಡಿಸ್ಕಷನ್ ಮಾಡಿದ್ವು. ತುಮಕೂರಲ್ಲಿ ಆದಷ್ಟು ಬೇಗ ಈ ಕ್ಲಸ್ಟರ್ನ ಮಾಡಬೇಕು ಅಂತ ಒಂದು ಯೋಜನೆ ಇದೆ. ಅವರು ನಮ್ಮ ವಸಂತ ನರಸಾಪುರದಲ್ಲಿ ಫುಡ್ ಪಾರ್ಕ್ ಹತ್ರ ಮತ್ತು ಕೆಲವು ಕಡೆ ಎಲ್ಲ ಜಾಗಗಳನ್ನ ಒಂದು 460 ಎಕರೆ ಇದೆ ಅಂತ ಹೇಳಿದ್ರು. ಅದನ್ನು ಎಲ್ಲ ತೋರಿಸ್ಕೊಂಬಂದಿದ್ದಾರೆ KIADBನವರು. ಮತ್ತು ನಮ್ಮ ಇಲ್ಲಿ ಸೆಂಟ್ರಲ್ ಲೈಬ್ರರಿಯಲ್ಲಿ ಸೆಕೆಂಡ್ ಫ್ಲೋರ್ನ ಸ್ಟಾರ್ಟಪ್ನವ್ರಿಗೆ ಕೊಡ್ಬೋದು ಅಂತ ಹೇಳ್ಬಿಟ್ಟು DC madam suggest ಮಾಡಿದ್ರು. ಮತ್ತು ಸ್ಟೇಡಿಯಂ ಹತ್ರನೂ ಒಂದು ಬಿಲ್ಡಿಂಗ್ ಇದೆ ಅದು, ಮತ್ತು SIT ಕಾಲೇಜಲ್ಲಿ ಅವರು ಒಂದು ಜಾಗ ತೋರಿಸಿದ್ದಾರೆ. ನಾನಾ ಜಾಗಗಳನ್ನ ತೋರಿಸಿದ್ದಾರೆ. ಇದು ಕೆಲವೇ ತಿಂಗಳುಗಳಲ್ಲಿ ಇದನ್ನು ಒಂದು ಚಾಲನೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾವು ನಿರೀಕ್ಷೆ ಪಟ್ಟಿದ್ದೀವಿ. ನಮ್ಮ ಸ್ಥಳೀಕರು ಇಲ್ಲೇ ಓದಿ ಇಲ್ಲೇ ಕೆಲಸ ಸಿಗುತ್ತೆ, ಹತ್ರದಲ್ಲೇ ಮಾಡಬಹುದು ಅಂತ ಹೇಳ್ಬಿಟ್ಟು ನಮ್ಮ ಒಂದು ಆಸೆ ನೆರವೇರುತ್ತೆ ಅಂತ ಹೇಳ್ಬಿಟ್ಟು ನಾವೊಂದು ಇದ್ಪಟ್ಟಿದ್ದೀವಿ. ಮತ್ತು ಅವರ CEO ಒಂದು ಅವರ ಅಭಿಪ್ರಾಯದ ಪ್ರಕಾರ, ಡಿಸಿಷನ್ ಅಲ್ಲ, ಒಂದು ಅಭಿಪ್ರಾಯ ಅವರೇನು ಹೇಳಿದ್ರು ಅಂದರೆ, ಊರಾಚೆ ನೀವು ವಸಂತ ನರಸಾಪುರ ಆ ಥರ ಒಂದು 20-25 ಕಿಲೋಮೀಟ್ರ್ ಹೋಗಿ ಮಾಡಿದ್ರೆ ಜನರಲಾಗಿ ಸಿಟಿ ಒಳಗಡೆನೇ ಸ್ಟಾರ್ಟಪ್ಗಳು ಮಾಡಬೇಕು IT BTದು. ಪ್ಲಸ್ಸು ಸ್ವಂತ ಬಿಲ್ಡಿಂಗ್ನ ಆದಷ್ಟು ನಿರೀಕ್ಷೆ ಪಡೋದು ಕಮ್ಮಿ ಇದೆ. ಎಲ್ಲೋ ಕೆಲವೊಂದು ಕಂಪ್ನಿಗಳು ಮಾಡ್ಬೋದು. 10 ವರ್ಷ 15 ವರ್ಷ ಈ ಥರ 8 ವರ್ಷ ಲೀಸ್ಗೆ ಪಡೆದು ಮಾಡೋ ಅಂಥ ಇನ್ವೆಸ್ಟರ್ಸೇ ಬರೋದು ಬರುತ್ತೆ ಅಂತ ಒಂದು ಆಸೆ ಇದೆ. ನಾವು ಅದಕ್ಕೆ ನಮ್ಮ ಸಂಸ್ಥೆಯಿಂದ ಏನು ಬೇಕು ನಾವು ತಮ್ಮ ಜೊತೆ ಇರ್ತೀವಿ ಅಂತ ಜಿಲ್ಲಾಡಳಿತಕ್ಕೆ ನಾವು ತಿಳಿಸಿದ್ದೀವಿ. ಒಂದು ಪ್ರಿಲಿಮಿನರಿ ಫಸ್ಟ್ ಸ್ಟೆಪ್ ಈಗ ಬಂದಿದೆ. ಮುಂದಿನ ಒಂದು 15 ದಿವಸ ಒಂದು ತಿಂಗಳು ಇನ್ನೊಂದು ಸ್ಟೆಪ್ ಇನ್ನೊಂದು ಮೀಟಿಂಗ್ ಮಾಡ್ತಾರೆ. ಅವತ್ತಿನ ಬೆಳವಣಿಗೆ ಏನಾಗುತ್ತೆ ಅಂತ ಕಾದು ನೋಡಿ ಹೇಳಬೇಕಾಗುತ್ತೆ ಸರ್.
Tumkur ನಲ್ಲಿ ಸ್ಟಾರ್ಟ್ ಮಾಡೋದಕ್ಕೆ ಏನಾದ್ರು ಒಂದು ಪಾಸಿಟಿವ್ ಇರ್ತಕ್ಕಂಥ ಸರ್ ಅವ್ರ ಮನಸ್ಥಿತಿ ಹೇಗೆ?
ಇಲ್ಲ ಸರ್, ಅವರು CEO ಹೇಳಿದ ಪ್ರಕಾರ ತುಮಕೂರಲ್ಲಿ ಆಗಲೇಬೇಕು. ಈ ಏನು 6 ಇದು ಮಾಡಿದ್ದಾರೆ, ತುಮಕೂರಿಗೆ ಚಿಕ್ಕಬಳ್ಳಾಪುರ, ಕೋಲಾರ, ಚಿತ್ರದುರ್ಗ, ಬೆಂಗಳೂರು ರೂರಲ್ಲು, ಈ ಕೆಲವು ಯಾವುದೋ ಒಂದು 6 ಅಡ್ಜಸೆಂಟ್ ಡಿಸ್ಟಿಕ್ಗಳನ್ನ ಸೇರಿ ಒಂದು ಕ್ಲಸ್ಟರ್ ಮಾಡ್ತಾಯಿದ್ದೀವಿ ಅಂತಂದರು. ಅದೇ ಥರ ಏನು ಈಗ ಮಂಗಳೂರಲ್ಲಿ ಚಾಲನೆ ಕೊಟ್ಟಿದ್ದಾರೆ, ಸಕ್ಸಸ್ ಆಗಿದೆ. ಬೆಳಗಾಮಲ್ಲಿ ಸಕ್ಸಸ್ ಆಗಿದೆ, ಗುಲ್ಬರ್ಗಾದಲ್ಲಿ ಮಾಡ್ತಾಯಿದ್ದಾರೆ, ಹುಬ್ಳಿಲೂ ಲಾಸ್ಟ್ ಮಂತ್ ಶುರು ಮಾಡಿದಾರಂತೆ, ಮೈಸೂರಲ್ಲಿ ಚಾಲನೆ ಇದೆ. ಸರ್ಕಾರದ ಕೆಲಸ ಮತ್ತೊಂದು ಆಗಬೇಕು ಅಂದ್ರೆ ಯಾವುದೂ ಇವತ್ತು ಹೇಳಿದ್ರೆ ನಾಳೆ ಆಗಲ್ಲ. ಪ್ರಯತ್ನ ಪಡೋದ್ರಿಂದ ಆಗುತ್ತೆ ಅನ್ನೋದೊಂದು ಮುಂದಿನ ದಿವಸದಲ್ಲಿ ನಮ್ಮ Tumkur ಚಿತ್ರಣ ಒಂದು ಬದಲಾವಣೆ ಆಗುತ್ತೆ ಅಂತ ಹೇಳ್ಬಿಟ್ಟು.
IT BT ಕಂಪನಿಗಳು ತುಮಕೂರಿಗೆ ಬರೋದ್ರಿಂದ ಹಾಕಿ ಒಂದಿಷ್ಟು ಚಿತ್ರಣಗಳು ಸಾಕಷ್ಟು ಬದಲಾಗ್ತಕ್ಕಂತಹ ಸಾಧ್ಯತೆ ಇದೆ. ಆದ್ರೆ ಒಳ್ಳೆಯದು ಅನ್ನುವಂತಹದ್ದು ಕೂಡ ವ್ಯಕ್ತವಾಗ್ತಾ ಇದೆ. ಈಗಾಗಲೇ ಕೂಡ ಸಂಬಂಧಪಟ್ಟಂತಹ ಅಧಿಕಾರಿಗಳು ಅಥವಾ ಉದ್ಯಮಿಗಳು ಕೂಡ ಭೇಟಿಯನ್ನ ಕೊಟ್ಟಿರ್ತಕ್ಕಂತಹದ್ದು, ಪರಿಶೀಲನೆ ಮಾಡಿ ಹೋಗಿದ್ದಾರೆ. ಕ್ಲಸ್ಟರ್ ಮಟ್ಟದಲ್ಲಿ ತುಮಕೂರಿನಲ್ಲಾದ್ರೆ ಸಾಕಷ್ಟು ಅನುಕೂಲ ಆಗುತ್ತೆ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರುವಂತಹದ್ದು ಕೈಗಾರಿಕಾ ಒಂದು ವ್ಯಾಪ್ತಿಗೆ ಬರ್ತಕ್ಕಂತಹ ಅಥವಾ ಸಂಸ್ಥೆಗೆ ಸೇರ್ಪಡೆ ಆಗಿರ್ತಕ್ಕಂಥ ಗಿರೀಶ್ ಅವರು ಕೂಡ ಈ ಬಗ್ಗೆ ಚೇಂಬರ್ ಆಫ್ ಕಾಮರ್ಸ್ ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಗಿರೀಶ್ ಅವರು ಸ್ಪಷ್ಟನೆಯನ್ನ ನೀಡಿದ್ದಾರೆ.